ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈಗ ವ್ಲಾಗಲ್ಲಿ ಹೋಗೋಣ. ಈಗ ವ್ಲಾಗಲ್ಲಿ ಬಂದರೆ ಇದು ಸೋಮವಾರದ್ದು ವ್ಲಾಗು. ಸೋಮವಾರ ಸಾಯಂಕಾಲದಿಂದನೇ ನಾನು ವ್ಲಾಗ್ ಶೂಟ್ ಮಾಡಿದ್ದೀನಿ. ಸಾಯಂಕಾಲ ನನ್ನ ಮಗಳು ತಿನ್ನೋದಕ್ಕೆ ಈ ರೀತಿ ಮೈಸೂರು ಬೋಂಡ ಬೇಕು ಅಂತಂದಿದ್ದಕ್ಕೆ ಮೈಸೂರು ಬೋಂಡ ಮಾಡಿಕೊಟ್ಟೆ. ಇದು ಆಲ್ರೆಡಿ ನಾನು ಮೂರನೇ ಸಲ ಮಾಡ್ತಿರೋದು. ತುಂಬ ಚೆನ್ನಾಗಿ ಬರುತ್ತೆ. ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಸಾಯಂಕಾಲ ನಾವು ಈ ರೀತಿ ಮೈಸೂರು ಬೋಂಡ ಮಾಡಿಕೊಂಡು ತಿಂತಿದ್ರಿ. ಇವತ್ತು ಸೋಮವಾರ ಅಲ್ವಾ, ಸೋಮವಾರದೊತ್ತು ಯಾವಾಗೂ ನಾನು ಪೂಜೆ ವ್ಲಾಗ್ನ ಶೇರ್ ಮಾಡ್ತಿದ್ದೆ. ಬಟ್ ಇವತ್ತಿಂದ ನಾವು ಪೂಜೆ ಮಾಡ್ತಿಲ್ಲ. 11 ದಿವಸದವರೆಗೂ ಪೂಜೆ ಮಾಡ್ತಾ ಇಲ್ಲ. ನಮ್ಮ ಯಜಮಾನ್ರವ್ರು ದೊಡ್ಡಮ್ಮ ತೀರೋಗಿದ್ದಾರೆ. ಭಾನುವಾರ ಹೋಗಿ ಬಂದ್ರಿ ಊರಿಗೆ. ಅಂದರೆ 96 ಆಗಿದೆ ಏಜು, ತುಂಬ ಏಜ್ ಆಗಿದೆ. ಅದರಲ್ಲೂ ಒಂದು 3 ತಿಂಗಳಿಂದ ಮಲಗಿದ್ದ ಹತ್ರನೇ ಇದ್ದರು. ತುಂಬ ಪೇಷಂಟು ಆಗೋಗಿದ್ರು ಅವರು. ಏಜು ಜಾಸ್ತಿ ಆಗಿತ್ತು. ಇನ್ನು ತೀರ್ಕೊಂಡ್ರು. ಹೋಗಿ ಬಂದ್ರಿ. ಇನ್ನು 11 ದಿವಸದವರೆಗೂ ನಾವು ಏನು ಪೂಜೆ ಏನು ಮಾಡೋದಿಲ್ಲ. ದೇವ್ರ ಮನೆ ಸಮೇತ ಬಾಗ್ಲು ಹಾಕಿರೋದು ಹಾಕ್ದಂಗಿದೆ. ದೇವ್ರ ಮನೆಯಲ್ಲಿ ನೋಡೋಕೆ ಆಗ್ತಿಲ್ಲ. ಯಾಕಂದರೆ ಸೋಮವಾರ ಮಂಗಳವಾರ ಎಲ್ಲ ಪೂಜೆ ಮಾಡ್ತಿರ್ತೀನಲ್ವ. ಇವತ್ತು ಯಾಕೋ ಮನೆಯೆಲ್ಲ ಸ್ವಲ್ಪ ಡಲ್ಲಿಗಿತ್ತು. ಆದರೂ ಅವರು ಹೋಗಿರೋದು ಸ್ವಲ್ಪ ಬೇಜಾರಿದೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ. ಟೈಮ್ ಬಂತು ಅಂತಂದರೆ ದೇವರು ಯಾರನ್ನ ಕರೀತಾರೋ ಅವರು ಹೋಗಲೇಬೇಕು. ಚಿಕ್ಕವರು ದೊಡ್ಡವರು ಅನ್ನೋದೇನೂ ಇರೋದಿಲ್ಲ. ಇರೋ ಅಷ್ಟು ಕಾಲನೂ ನಮ್ಮವರು ತನ್ನೋರು ಅಂತ ಅಂದ್ಕೊಂಡು ಪ್ರೀತಿ ವಿಶ್ವಾಸದಿಂದ ಇರಬೇಕು. ಈ ಕೋಪ ತಾಪಗಳೆಲ್ಲ ಬಿಟ್ಬಿಟ್ಟು ಖುಷಿ ಖುಷಿಯಾಗಿರಬೇಕು. ಇರೋದ್ರಲ್ಲೇ ಖುಷಿಯಾಗಿರೋಣ, ಜಾಸ್ತಿ ಬೇಡ. ನಮಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟರೆ ಸಾಕು. ದೇವರು ಕೊಟ್ಟಿದ್ದನ್ನು ಸಂತೋಷವಾಗಿ ಸ್ವೀಕರಿಸೋಣ. ಅದು ಕಷ್ಟನೇ ಆಗಲಿ ಸುಖನೇ ಆಗಲಿ, ಕಷ್ಟ ಕೊಟ್ಟರು ಅದನ್ನು ಎದುರಿಸೋ ಅಷ್ಟು ಧೈರ್ಯನ ಕೇಳೋಣ ಅಷ್ಟೇ. ಆ ಧೈರ್ಯ ಕೊಟ್ಟರೆ ಸಾಕು, ಎಷ್ಟು ಕಷ್ಟ ಬಂದ್ರೂ ನಾವು ಎದುರಿಸ್ತೀರಿ. ಇನ್ನು ವ್ಲಾಗಲ್ಲಿ ಬಂದರೆ ಇವತ್ತು ಯಾಕೋ ತುಂಬಾ ಬೇಜಾರಿಕ್ಕಿದ್ರಿ ಬೆಳಿಗ್ಗೆಯಿಂದ. ನಾನು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ. ಅವ್ರಿಗೆ ಚಿಕ್ಕ ಮಗುದ ವಿಷಯಗಳೆಲ್ಲ ನೆನಪಾಗ್ತಿತ್ತು. ಅವ್ರು ದೊಡ್ಡಮ್ಮ ಅವ್ರು ಮಾಡಿರೋ ಹೆಲ್ಪ್ ಆಗಲಿ ಇವೆಲ್ಲ ನೆನಪಾಗ್ತಿತ್ತು. ನಮ್ಮ ಮಾವಾಗೆ ಅಣ್ಣ ಅತ್ತಿಗೆ ಅವರು, ಅಣ್ಣ ಅವ್ರು ಯಾವಾಗೋ ತೀರೋಗಿದ್ರು, ಅಂದರೆ ಸುಮಾರು ವರ್ಷದ ಹಿಂದೆ ತೀರೋಗಿದ್ರು. ಅತ್ತಿಗೆ ಅವರು ಮೊನ್ನೆ ತೀರೋಗಿದ್ದು. ಅವರು ನಮ್ಮ ಯಜಮಾನ್ರವ್ರು ದೊಡ್ಡಮ್ಮ, ಸ್ವಂತ ದೊಡ್ಡಮ್ಮ ಅಲ್ವಾ, ಎಲ್ಲ ಒಂದೇ ಹತ್ರ ಇರೋರು, ಒಂದೇ ಲೈನಲ್ಲಿ ಮನೆ ಇರೋದು ಇವ್ರದ್ದು. ಒಬ್ರಿಗೊಬ್ರು ಚೆನ್ನಾಗಿದ್ರು. ದೊಡ್ಡಮ್ಮ ಅಂತಂದರೆ ದೊಡ್ಡಪ್ಪನ ಹೆಂಡತಿ ಒಂದು ಕಡೆ, ಅಮ್ಮನಿಗೆ ಸ್ವಂತ ಅಕ್ಕ ಒಂದು ಕಡೆ, ಆ ರೀತಿ ಇರೋದ್ರಿಂದ ಅವರು ತುಂಬ ಪ್ರೀತಿ ವಿಶ್ವಾಸದಿಂದ ಇದ್ದರು. ಪಕ್ಕ ಪಕ್ಕ ಮನೆ ಬೇರೆ ಅಲ್ವಾ, ಚಿಕ್ಕ ಮಗುವಿಂದ ಆ ಮನೆಯಲ್ಲಿ ಈ ಮನೆಯಲ್ಲಿ ಬೆಳೆದಿರೋದು ಅಂತ ಹೇಳ್ಕೊಂಡು ಬೇಜಾರಿಕ್ಕಿದ್ರು. ಆ ಮಾತೆಲ್ಲ ಕೇಳಿಕೊಂಡು ನಮಗೂ ಯಾಕೋ ಸಖತ್ ಬೇಜಾರು ಆಯಿತು. ತುಂಬ ತಲೆನೂ ನೋವ್ತಿತ್ತು. ನೆನ್ನೆ ಜರ್ನಿ ಮಾಡಿದ್ದು, ಊಟ ಬೇರೆ ಇರಲಿಲ್ಲ ಬೆಳಗ್ಗೆ ಹೋದವರು.
ಬರೋದ್ರ ಒಳಗಡೆ ರಾತ್ರಿ 8 ಗಂಟೆ ಆಗೋಗ್ಬಿಡ್ತು. ಬಂದು ಸ್ನಾನ ಮಾಡಿಕೊಂಡು ಯಾವುದೋ ಇರೋದನ್ನು ತಿಂದ್ಬಿಟ್ಟು ಮಲಗಿಬಿಟ್ಟಿದ್ರಿ. ಯಾಕೋ ಗೊತ್ತಿಲ್ಲ, ರಾತ್ರಿ ತಲೆ ಸ್ನಾನ ಮಾಡ್ಕೊಂಡು ಮಲಗಿದ್ದಕ್ಕೋ ಏನೋ ಬೆಳಗ್ಗೆ ತುಂಬ ತಲೆನೋವ್ತಿತ್ತು. ನನ್ನ ಮಗಳ ಹತ್ರ ಚೆನ್ನಾಗಿ ಎಣ್ಣೆ ಇಡ್ಸ್ಕೊಂಡು ಇನ್ನು ಪೂಜೆ ಏನೂ ಮಾಡೋಂಗಿಲ್ಲ 11 ದಿವಸ ಅಂತಂದರು. ಅಂದರೆ ವರ್ಷನೂ ಮಾಡೋಂಗಿಲ್ಲ ಅಂತ ಹೇಳ್ತಿದ್ದಾರೆ. 11 ದಿವಸದ ಮೇಲೆ ಪೂಜೆ ಮಾಡ್ಕೊಬೋದು ಕಳಶ ಇಟ್ಬಿಟ್ಟು ಕಾರ್ಯ ಆದಮೇಲೆ. ಆದರೆ ವರ್ಷ ಪೂರ್ತಿ ನಾವು ಹಬ್ಬಗಳು ಮಾಡಬಾರ್ದಂತೆ. ಬೇರೆ ದಿನಗಳಲ್ಲಿ ಪೂಜೆ ಮಾಡ್ಕೋಬೋದು, ಹಬ್ಬ ದಿನಗಳಲ್ಲಿ ಮಾತ್ರ ಮಾಡಬಾರ್ದು. ಹಾಗೆ ದೇವಸ್ಥಾನಕ್ಕೆ ಹೋದರೆ ತೆಂಗಿನಕಾಯಿ ಹೊಡಿಬಾರ್ದು, ಕರ್ಪೂರ ಹಚ್ಚಬಾರ್ದು ಅಂತ ಹೇಳಿದರು. ಇನ್ನು ನಾನು ಬಟ್ಟೆಗಳಿತ್ತು ಜಾಸ್ತಿ, ಇನ್ನು ಹೋಗಿ ಬಂದಿದ್ದಿದ್ದ ಬಟ್ಟೆಗಳು ಅದ್ರದ್ದು ಹಿಂದೆ ಬಟ್ಟೆಗಳೆಲ್ಲ ಇತ್ತು ಅಂತ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ. ಅದು ಸಾಯಂಕಾಲ ಹಾಕಿದ್ದಿದ್ದು. ನಾನು ಜಾಸ್ತಿ ಸಾಯಂಕಾಲದ ಹೊತ್ತೇ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಬಿಸಿಲಲ್ಲಿ ಹಾಕಿದ್ದೀನಿ ಅಂತಂದರೆ ಬಟ್ಟೆ ಎಲ್ಲ ಶೇಡ್ ಆಗೋಗುತ್ತೆ ಮೇಲೆ ಎತ್ಕೊಂಡು ಒಣಗಾಕಿದ್ರೆ ಅಂತ ಸಾಯಂಕಾಲದ ಹೊತ್ತು ಹಾಕ್ಕೊಂಡು ಅದು ಸ್ವಲ್ಪ ಬಿಸಿಲಿರುತ್ತಲ್ವ, ಆ ಬಿಸಿಲಿಗೆ ಒಣಗಾಕೊಂಡ್ಬಿಡ್ತೀನಿ ಬಟ್ಟೆಗಳು, ಶೇಡು ಆಗೋದಿಲ್ಲ. ಇನ್ನು ಸೀರೆಗಳು ಜಾಸ್ತಿ ಇತ್ತು, ಅದನ್ನೆಲ್ಲ ನೋಡಿ ಈ ರೀತಿ ಒಳಗಡೆ ಹಾಕ್ಬಿಟ್ಟಿದ್ದೀನಿ. ಸೀರೆ ಎಲ್ಲನೂ ತುಂಬ ಶೇಡ್ ಆಗೋಗುತ್ತೆ ವಾಷಿಂಗ್ ಮಿಷಿನಲ್ಲೇ ಡ್ರೈ ಆಗಿರೋದ್ರಿಂದ. ಇನ್ನು ಅದನ್ನು ತೊಗೊಂಡೋಗಿ ಬಿಸಿಲಿಗೆ ಹಾಕಿದ್ದೀರಿ ಅಂತಂದರೆ ಶೇಡ್ ಆಗೋಗುತ್ತೆ ಅಂತ ಈ ರೀತಿ ಮಾಡ್ಕೊತೀನಿ ನಾನು. ಕೊಳೆ ಬಟ್ಟೆಗಳು ಜಾಸ್ತಿ ಆಗಿರುತ್ತಲ್ವ ಗಂಡಸ್ರ ಬಟ್ಟೆಗಳು, ಅದೇನಾದರೂ ನಾವು ಹಾಕಬೇಕು ಅಂತಂದರೆ ಸಪ್ರೇಟಾಗಿ ಅವ್ರ ಬಟ್ಟೆಗಳೇ ಹಾಕೋವಾಗ ಸರ್ಫ್ ಸ್ವಲ್ಪ ಜಾಸ್ತಿ ಹಾಕಿ ಕೊಳೆ ಆಗಿರೋ ಬಟ್ಟೆಗಳನ್ನ ಸ್ವಲ್ಪ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡಿದ್ದೀರಿ ಅಂತಂದರೆ ನೀಟಾಗಿ ಕೊಳೆ ಬಿಟ್ಕೊಂಡ್ಬಿಟ್ಟು ಬೆಳ್ಳಕ್ಕೆ ಆಗೋಗುತ್ತೆ. ಬಟ್ಟೆಗಳನ್ನ ಸರ್ಪಲ್ಲಿ ಹಾಕಿ ನೆನೆಸ್ಬಿಟ್ಟು ಹಾಕಬೇಕು ಅನ್ನೋದು ಏನೂ ಇರೋದಿಲ್ಲ, ಅವಾಗಿಂದ ಅವಾಗೇ ಹಾಕ್ಕೊಬೋದು. ನೋಡಿ ನನ್ನ ಮಗನ ಪ್ಯಾಂಟು ಅಷ್ಟೇ ಎಷ್ಟು ಬೆಳ್ಳಗೆ ಆಗಿದೆ, ಅಷ್ಟೊಂದು ಕೊಳೆ ಇತ್ತು, ನೀಟಾಗಿ ಬೆಳ್ಳಗೆ ಆಗೋಗಿತ್ತು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದೆ. ಇವತ್ತು ನೈಟ್ಗೆ ನಾನು ಬೆಳಗ್ಗೆಯಿಂದ ನಾನು ಅಡುಗೆನೂ ಏನೂ ಮಾಡಿರಲಿಲ್ಲ, ಮನೆಯಲ್ಲಿ ಇರೋದನ್ನು ತಿನ್ಕೊಂಡ್ರು. ಈಗ ನೈಟ್ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ಟೊಮೆಟೊ ಬಾತ್ ಮಾಡಿ ಪುದೀನ ಚಟ್ನಿ ಮಾಡ್ತಿದ್ದೆ. ಟಿಫನ್ ಐಟಮ್ಸ್ ಅಂತಂದರೆ ನೈಟಲ್ಲೂ ತಿಂತಾರೆ ನಮ್ಮ ಮನೆಯಲ್ಲಿ. ನಮ್ಮ ಮನೆಯವರು ಅಷ್ಟೇ, ಏನು ಮಾಡಿದ್ರು ಸರಿ ಬಿಸಿ ಬಿಸಿಯಾಗಿತ್ತು ಅಂತಂದರೆ ಅವ್ರಿಗಿಷ್ಟ ತಿನ್ಕೊಂಡ್ಬಿಡ್ತಾರೆ. ಇದೇ ಬೇಕು ಅದೇ ಬೇಕು ಅಂತ ಏನೂ ಹೇಳಲ್ಲ. ಮಕ್ಕಳಾದರೂ ಸರಿ ನಮ್ಮ ಮನೆಯವ್ರು ಆದರೂ ಸರಿ. ಈಗ ಟೊಮೆಟೊ ಬಾತ್ ಮಾಡ್ತಿದ್ದೀನಿ. ಅದು ನಾನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಎಣ್ಣೆದಲ್ಲಿ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು ಹೂವು, ಪಲಾವ್ ಎಲೆ ಮತ್ತು ಟೇಸ್ಟಿಂಗ್ ಪೌಡರ್ ಸ್ವಲ್ಪ ಮತ್ತು ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಆಯಿಲಲ್ಲಿ ಅದು ನೀಟಾಗಿ ಫ್ರೈ ಆದಮೇಲೆ ನಾನು ಫಸ್ಟು ಪೇಸ್ಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಏನೇನು ಹಾಕಿದ್ದೆ ಅಂತಂದರೆ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗದ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರಲ್ಲಿ ಬಂದಮೇಲೆ ಆ ಪೇಸ್ಟ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದು ಫ್ರೈ ಆದಮೇಲೆ ಟೊಮೆಟೊನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಟೊಮೆಟೊ ಬಾತ್ ಆಗಿರೋದ್ರಿಂದ ಟೊಮೆಟೊ ಸ್ವಲ್ಪ ಜಾಸ್ತಿನೇ ತಗೊತಿದ್ದೀನಿ. ಫಾರಮ್ ಟೊಮೆಟೊ ತಗೊಳ್ಳಿ, ನಾಟಿ ಟೊಮೆಟೊ ತಗೊಂಡಿದ್ದೀರಿ ಅಂತಂದರೆ ಸ್ವಲ್ಪ ಹುಳಿ ಬಂದಂಗೆ ಆಗೋಗ್ಬಿಡುತ್ತೆ. ಇನ್ನು ಟೊಮೆಟೊನು ನೀಟಾಗಿ ಫ್ರೈ ಆದಮೇಲೆ ಇದರಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಅಂದರೆ ನಮ್ಮ ಟೇಸ್ಟಿಗೆ ತಕ್ಕಷ್ಟು, ನೀವು ಎಷ್ಟು ಖಾರ ತಿಂತೀರೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಂಡು ಪುದೀನ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಸಣ್ಣಕ್ಕೆ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ನಾವು ಅಕ್ಕಿನ ಹಾಕ್ಕೊಂಡು ಈ ರೀತಿ ನೀಟಾಗಿ ಕಲಿಸ್ಬಿಟ್ಟು ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, 4 ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. 4 ಗ್ಲಾಸ್ ಹಾಕ್ಕೊಳ್ಳೋದ್ರಿಂದ ನಮಗೆ ಕರೆಕ್ಟಾಗಿ ಬರುತ್ತೆ.
ಇದು ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಎಷ್ಟಿದೆಯೋ ನೋಡಿಕೊಂಡು ನನ್ನ ಮಗಳಿಗೆ ಈ ಕೇಸರಿ ಕಲರ್ ಹಾಕಲೇಬೇಕು. ಈ ಕಲರ್ ಹಾಕಿದ್ರೇ ಅವಳಿಗೆ ಇಷ್ಟ ಆಗೋದು ತಿನ್ನೋದಕ್ಕೆ, ಅದಕ್ಕಂತ ಹಾಕ್ತಿದ್ದೀನಿ. ನಿಮಗೆ ಬೇಕು ಅಂತಂದರೆ ಅರ್ಶಿನದ ಪುಡಿನೂ ಹಾಕ್ಕೊಬೋದು. ಹಾಕ್ಕೊಂಬಿಟ್ಟು ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವೋ ನೋಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ಗೆ ಇಟ್ಕೊಂಡ್ರೆ ನಮಗೆ ಟೊಮೆಟೊ ಬಾತ್ ರೆಡಿ ಆಗೋಗುತ್ತೆ. ಇನ್ನು ಬೇರೆ ಯಾವುದು ಸ್ಪೈಸಸ್ ಪೌಡ್ರಸ್ ನಾನು ಯಾವುದೂ ಯೂಸ್ ಮಾಡಿಲ್ಲ, ಬರೀ ಖಾರದ ಪುಡಿ ಮಾತ್ರನೇ ಹಾಕ್ಕೊಂಡಿರೋದು. ಈ ಕಡೆ ಬಂದು ಪುದೀನ ಚಟ್ನಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಆಗೋಗುತ್ತೆ. ಏನೇನು ಹಾಕ್ಕೊಂಡೆ ಅಂತ ನೋಡೋಣ. ಫಸ್ಟು ಎಣ್ಣೆ ಹಾಕ್ಕೊಂಡು ಉದ್ದಿನ ಬೇಳೆ ಹಾಕ್ಕೊಂಡೆ. ನಿಮಗೆ ಬೇಕಂದರೆ ಕಡಲೆ ಬೀಜನೂ ಹಾಕ್ಕೊಬೋದು, ಬಟ್ ನಾನು ಅದಕ್ಕಿಂತ ಉದ್ದಿನ ಬೇಳೆದಲ್ಲಿ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆ, ಒಂದು ಚಿಕ್ಕ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ, ಅಂದರೆ ಸಿಪ್ಪೆ ಸಮೇತನೇ ಹಾಕಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಆಮೇಲೆ ಟೊಮೆಟೊ ಒಂದು 4 ಕಟ್ ಮಾಡ್ಕೊಂಡಿದ್ದೆ. ಒಂದು ಟೈಮ್ಗೆ ಅಂತ ಹೇಳಿ ಟೊಮೆಟೊ 4 ಹಾಕ್ಕೊತಿದ್ದೀನಿ. ನಿಮಗೆ ಬೇಕು ಅಂತಂದರೆ 5-6 ಹಾಕ್ಕೊಂಡು ಪುದೀನ ಸೊಪ್ಪು ಒಂದು ಕಟ್ಟು ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀರಿ ಅಂತಂದರೆ 2 ಟೈಮ್ಸ್ 3 ಟೈಮ್ಸ್ ಯೂಸ್ ಆಗುತ್ತೆ ಈ ಚಟ್ನಿ.
ಟೊಮೆಟೊ ನೀಟಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಡ ಅಂತಂದರೆ ಕೊತ್ತಂಬರಿ ಸೊಪ್ಪನ್ನು ಮಾತ್ರ ಸ್ಕಿಪ್ ಮಾಡ್ಕೊಬಿಡಿ.
ಪುದೀನ ಸೊಪ್ಪನ್ನು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ನೀವು ಗಮನಿಸಿದ್ರೋ ಇಲ್ವೋ, ನಾನು ಇದರಲ್ಲಿ ಉಪ್ಪು ಹಾಕಿಲ್ಲ. ಈಗ ರುಬ್ಕೊಳ್ಳೋವಾಗ ಉಪ್ಪು ಹಾಕ್ಕೊತಿದ್ದೀನಿ ನೋಡ್ಕೊಳ್ಳಿ. ಇದು ಸ್ವಲ್ಪ ತಣ್ಣಗೆ ಹಾಕೋದಕ್ಕೆ ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೊಂಡ್ಬಿಟ್ಟೆ. ಬಿಸಿ ಬಿಸಿ ಹಾಕಿದ್ದೀರಿ ಅಂತಂದರೆ ಮಿಕ್ಸಿ ಹೋಗ್ಬಿಡುತ್ತೆ, ಅದಕ್ಕಾಗಿ. ಇನ್ನು ಪ್ಲೇಟಲ್ಲಿ ತಣ್ಣಗೆ ಹಾಕೋದಕ್ಕೆ ಇಟ್ಟಿದ್ದಾದಮೇಲೆ ಈಗ ನೋಡಿ, ಅದನ್ನು ಮಿಕ್ಸಿ ಜಾರ್ಗೆ ತಗೊತಿದ್ದೀನಿ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಿದ್ದೀನಿ. ನಿಮಗೆ ನಾಟಿ ಟೊಮೆಟೊ ಇತ್ತು ಅಂತಂದರೆ ಹುಣಸೆಹಣ್ಣು ಏನು ಬೇಡ, ಸ್ಕಿಪ್ ಮಾಡಿ. ನಾಟಿ ಟೊಮೆಟೊ ಇಲ್ಲ ಅಂತಂದರೆ ನಾನು ಫಾರಮ್ ಟೊಮೆಟೊ ಹಾಕಿರೋದ್ರಿಂದ ಹುಣಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ನಮಗೆ ಗಟ್ಟಿ ಬೇಕಂದರೆ ಗಟ್ಟಿ, ಇಲ್ಲ ತೆಳ್ಳಗೆ ಬೇಕು ಅಂತಂದರೂ ತೆಳ್ಳಗೂ ಮಾಡ್ಕೊಬೋದು. ನಾನು ಇದು ರೈಸಿಗೆ ಮಾಡೋದ್ರಿಂದ ಸ್ವಲ್ಪ ಗಟ್ಟಿನೇ ಬೇಕು, ಇಲ್ಲ ದೋಸೆಗೋ ಚಪಾತಿಗೋ ಅಂತಂದರೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡ್ರು ನಡೆಯುತ್ತೆ. ಇದು ರುಬ್ಕೊಂಡಿದ್ದು ಆದಮೇಲೆ ಈಗ ಸ್ಟವ್ ಮೇಲೆ ಅದೇ ಬಾಣಲಿನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಸಾಸಿವೆ, ಹಸಿದು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡೆ. ಹಸಿದಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹೇಳಿದೆ ಅಷ್ಟೇ. ಒಣಗಿದ್ದು ಕರ್ಬೇವಿನ ಸೊಪ್ಪಿದ್ರೂ ಓಕೆ, ಬಟ್ ಇದಕ್ಕೆ ಚಟ್ನಿಗಳಿಗೆಲ್ಲ ಹಸಿದಿದ್ರೇ ಚೆನ್ನಾಗಿರುತ್ತೆ. ಇನ್ನು ಹಸಿದು ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಈ ಚಟ್ನಿನ ಅದರಲ್ಲಿ ಹಾಕಿ ನೀಟಾಗಿ ಒಂದು 2 ಮಿನಿಟ್ಸು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆಗೋ ಥರ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀರಿ ಅಂತಂದರೆ ಚಟ್ನಿ ರೆಡಿ ಆಗೋಗುತ್ತೆ. ಇದು 3-4 ಡೇಸ್ ಇರುತ್ತೆ ನೀವು ಸ್ಟೋರ್ ಮಾಡ್ಕೊಂಡಿದ್ದೀರಾ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ವೈಟ್ ರೈಸ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸ್ಪೈಸಿ ರೈಸ್ಗೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇನ್ನು ನೈಟ್ ಡಿನ್ನರ್ಗೆ ನಾವು ಈ ರೀತಿ ಟೊಮೆಟೊ ಬಾತ್ ಮಾಡಿಕೊಂಡು ಪುದೀನ ಚಟ್ನಿದಲ್ಲಿ ಡಿನ್ನರ್ ಮುಗಿಸ್ತಾ ಇದ್ದೀರಿ. ನೀವೆಲ್ಲ ಏನು ಮಾಡ್ಕೊಂಡಿದ್ರಿ ಅಂತ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವ್ಲಾಗಿನ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Bye friend.